ಗಿಲ್ಲಿ ನಾಮಿನೇಟ್ ಆದರೆ ವೋಟಿಂಗ್ನ ಸುರಿಮಳೆನೇ ಸುರಿತದೆ. ಈ ವಾರ ಅಂತೂ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಿನ ಓಟುಗಳು ಬೀಳುತ್ತಿವೆ. ಯಾಕೆಂದರೆ 2 ವಾರಗಳಿಂದ ಗಿಲ್ಲಿ ನಾಮಿನೇಟ್ ಆಗಿದ್ದಿಲ್ಲ. ಆದರೆ ಈ ವಾರ ಗಿಲ್ಲಿ ನಾಮಿನೇಟ್ ಆಗಿದ್ದಾನೆ. ನಮ್ಮ ಕಡೆ ಅಂತೂ ಗಲ್ಲಿ ಗಲ್ಲಿಯಲ್ಲೂ ಗಿಲ್ಲಿನಿಗೆ ಓಟು. ಗಿಲ್ಲಿ ನಾಮಿನೇಟ್ ಆದರೆ ವೋಟಿಂಗ್ನ ಸುರಿಮಳೆನೇ ಸುರಿತದೆ. ಅಷ್ಟೊಂದು ಓಟುಗಳು ಬರ್ತಿವೆ ಅಂದರೆ ಸುಮ್ಮನೆ ಅಲ್ಲ. ಯಾಕೆಂದರೆ ಅಷ್ಟು ಜನರನ್ನ ಪ್ರೀತಿ ಸಂಪಾದನೆ ಮಾಡೋದಂದರೆ ಸುಮ್ಮನೆ ಅಲ್ಲ. ಅಷ್ಟೊಂದು ಜನರನ್ನ ಈ ಬಿಗ್ ಬಾಸ್ ಶೋ ಅಷ್ಟೊಂದು ಜನರನ್ನ ಸಂಪಾದಿಸ್ತಿದೆ ಅಂದರೆ, ಅಷ್ಟೊಂದು ಜನರ ಓಟುಗಳು ಬೀಳುತ್ತಿವೆ ಅಂದರೆ ಆ ಶೋನ ಹಿಡಿದಿಡೋಕ್ಕೆ ಕಾರಣ ಗಿಲ್ಲಿನೇ. ಆ ಬಿಗ್ ಬಾಸ್ ಶೋಕ್ಕೆ ಬೇಕಾಗಿರುವಂಥ ಎಲ್ಲ ಟ್ಯಾಲೆಂಟು ಗಿಲ್ಲಿ ಬಲ್ಲಿದೆ. ಬಿಗ್ ಬಾಸ್ ಶೋಕ್ಕೆ ಹೇಳಿ ಮಾಡಿಸಿದಂತಿರೋ ವ್ಯಕ್ತಿ ಅಂದರೆ ಅದು ಗಿಲ್ಲಿನೇ. ಯಾಕೆ ಅಂದರೆ ಈ ಥರ ಓಟುಗಳು ಬಿಗ್ ಬಾಸ್ನ ಕೊನೆಯಲ್ಲೂ ಅಥವಾ ಮುಗಿಯೋ ವಾರದಲ್ಲೂ ನೋಡ್ಬೋದಿತ್ತು. ಆದರೆ ಈಗ ಗಿಲ್ಲಿಯ ಕ್ರೇಜ್ ಎಷ್ಟಿದೆ ಅಂದರೆ, ಇನ್ನು ಬಿಗ್ ಬಾಸ್ ಶುರುವಾಗಿ ಕೇವಲ 50 ದಿನಗಳಾಗಿರಬಹುದು, ಹೀಗೆ ಗಿಲ್ಲಿಗೆ ಅಷ್ಟೊಂದು ಓಟುಗಳು ಬೀಳುತ್ತಿವೆ.